ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಮೇ 9ರಂದು ರಾತ್ರಿ ನರಸಾಪುರ ಹೋಬಳಿ ಗುಟ್ಟಹಳ್ಳಿ ಗ್ರಾಮದಲ್ಲಿ ಶ್ರೀ ಭಗವಾನ್ ಶನಿ ಪ್ರಭಾವ ನಾಟಕ ಪ್ರದರ್ಶನ. ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಲು ಗುಟ್ಟಹಳ್ಳಿ ಗ್ರಾಮಸ್ಥರ ಮನವಿ. ಕೋಲಾರ ತಾಲೂಕು ನರಸಾಪುರ ಹೋಬಳಿ ಗುಟ್ಟಹಳ್ಳಿ ಗ್ರಾಮದಲ್ಲಿ ಮೇ 9ರಂದು ರಾತ್ರಿ 8 ಗಂಟೆಗೆ ಶ್ರೀ ಅಭಿಯಾಂಜನೇಯ ಸ್ವಾಮಿ ಮತ್ತು ಶ್ರೀ ಕರಗದಮ್ಮ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಶ್ರೀ ರಾಜ ಸತ್ಯವ್ರತ ಅಥವಾ ಶ್ರೀ ಭಗವಾನ್ ಶನಿ ಪ್ರಭಾವ ಪೌರಾಣಿಕ ನಾಟಕವು ನಡೆಯಲಿದೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಅಪಾರ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಗುಟ್ಟಹಳ್ಳಿ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ನಾಟಕ ನಿರ್ದೇಶಕರು ಹಾಗೂ ಹಾರ್ಮೋನಿಯಂನಲ್ಲಿ ಬಿಎಂ ಮಧುಸೂದನ್, ಬಿಪಿ ಮಂಜುನಾಥ್ ಅವರ ಮಗ ಪಾತ್ರವಹಿಸಲಿದ್ದಾರೆ. ಶನಿದೇವರ ಒಂದನೇ ಪಾತ್ರ ಎಂಜಿ ನಟರಾಜನ್, ಜಲಾನಯನ ಇಲಾಖೆ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಎಂ ನಾಗರಾಜ್, ಒಂದನೇ ಸತ್ಯರಥ ಮಹಾರಾಜ ದಂಡಪಾಲ್, ಎಂಪಿಸಿಎಸ್ ಕಾರ್ಯದರ್ಶಿ ಎಂ ಕುಚೇಲ, ವಿಶ್ವನಾಥಪುರ ಶನಿದೇವರು ಪಂಡಿತರ ಪಾತ್ರ ಸಿ ನಾಗರಾಜ್, ಎರಡನೇ ಸತ್ಯರಥ ಮಹಾರಾಜರ ಪಾತ್ರ ಜಿವಿ ವೆಂಕಟೇಶಪ್ಪ, ನಾರದ ಪಾತ್ರ ಅಭಿಷೇಕ್ ಗೌಡ, ಯಮ ದುಷ್ಟ ಮಂತ್ರಿ ಸೇನಾಧಿಪತಿ ಪಾತ್ರ ಬೀರಪ್ಪ ನೀಲಕಂಠಾಚಾರಿ ಪಂಡಿತರು ಆರ್ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು. Drama management building contractor YN Nagaraj, GS Manjunath, G Somashekar, GA Venkatesh, APMC ಅಧ್ಯಕ್ಷರು ಜಿಎಂ ಕುಮಾರ್ ಬೆಳಮಾರನಹಳ್ಳಿ, ಜಿಎನ್ ಚರಣ್ ಸುಹಾಸ್ ಹಾಗೂ ಅತಿಥಿ ಪಾತ್ರಧಾರರಾಗಿ ಪ್ರಖ್ಯಾತ ಕಲಾವಿದರಾದ ಹೊಸಕೋಟೆ ದ್ರಾಕ್ಷಾಯಣ್ ಟೇಕಲ್ ಸುಹಾಸಿನಿ ಭಾಗವಹಿಸಲಿದ್ದಾರೆಂದು drama management Shri YN Nagaraj building contractor ಅವರು ಹೇಳಿದ್ದಾರೆ. ಕಿತ್ತಂಡೂರು ವೆಂಕಟರಾಮ್, Punch TV, Kolar.
ಎಲ್ಲ ಡ್ರಾಮಾದೆಲ್ಲ ಫ್ರೀನೇ. ಬೇರೆ ಪಾತ್ರಗಳು ಮೊದಲನೇ ಶನಿದೇವರು ನಟರಾಜಪ್ಪ, ಎರಡನೇ ಶನಿದೇವರು ಕುಚೇಲಪ್ಪ ಅಂತ, ನಾಗರಾಜ ಸತ್ಯವ್ರತ ಮೊದಲನೇ ಸತ್ಯವ್ರತ, ಇನ್ನೊಬ್ಬ ನಾಗರಾಜ ಅವರು ಎರಡನೇ ಸತ್ಯವ್ರತನು, ನಾರದರು ವೆಂಕಟೇಶಪ್ಪ, ಸೂರ್ಯಸೇನ ಮಹಾರಾಜರು ಆನಂದಪ್ಪ, ಸ್ಮಶಾನ ಪಾಲಕರು ಯಮುನು ಅವರು, ಆಮೇಲೆ ಕಾಂಟ್ರಾಕ್ಟ್ ನಾಗರಾಜ್ ಅಂತ ಅವರು ಇದ್ದಾರೆ, ಮತ್ತು ಮಂಜುನಾಥ ಮತ್ತು ವೆಂಕಟೇಶ, ಇವರು ಕುಮಾರ್ ಅಂತೇಳಿ ಈ ಥರ ಒಂದು 10 ಜನ ನಾವು ಡ್ರಾಮಾದಲ್ಲಿ. ಮಂಜುನಾಥ ಬೆಳಮಾನಹಳ್ಳಿ ಮಂಜುನಾಥ್ ಅವರ ಮಗನಾದ ಮಧುಸೂದನ್ ಅವರು ಈ ಡ್ರಾಮಾವನ್ನು ನಮಗೆ ಸುಮಾರು ಒಂದು 6 ತಿಂಗಳ ವರ್ಷದಿಂದ ಕಲಿಸಿ ನಮಗೆ ಒಂದು ಪ್ರದರ್ಶನ ಮಾಡಲು ಶಕ್ತಿಯನ್ನು ತುಂಬಿರುತ್ತಾರೆ.
ಬೆಳಮಾನಹಳ್ಳಿ, ಗುಟ್ಟಹಳ್ಳಿ, ವಿಶ್ವನಾಥಪುರ, ಸುತ್ತಮುತ್ತ ಕೋರಟಿ, ನರಸಾಪುರ ಹೋಬಳಿ ಈ ಎಲ್ಲ ಕಲಾವಿದರುಗಳಿಗೂ, ನರಸಾಪುರ ಹೋಬಳಿ ಕಲಾವಿದರು ಎಲ್ಲರಿಗೂ ನಮ್ಮ ನಾಟಕ ತಂಡದ ಪರವಾಗಿ, ನಮ್ಮ ಗುರುಗಳ ಪರವಾಗಿ, ಊರಿನ ಗ್ರಾಮಸ್ಥರ ಪರವಾಗಿ.
ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ YN Nagaraj ಅವರು ಬಿಲ್ಡಿಂಗ್ ಕಾಂಟ್ರಾಕ್ಟ್ದಾರರು, ಅವ್ರ ಪ್ರೋತ್ಸಾಹಧನದಿಂದ ನಾವು ಒಂದು ಈ ನಾಟಕ ಪ್ರದರ್ಶನವನ್ನು ಮಾಡಲು ಶಕ್ತಿ ತುಂಬಿದ್ದಾರೆ. ಅವ್ರಿಗೂ ನಿಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಸ್ವಾಗತ.
ನಮ್ಮ ಹೆಸರು ನಾಗರಾಜ್ ಅಂತ, ಬಿಲ್ಡಿಂಗ್ ಕಾಂಟ್ರಾಕ್ಟ್ರು. ನಾಟಕ ಪ್ರೋತ್ಸಾಹಕ್ಕಾಗಿ ನಾವು ಸಹಕಾರ ಕೊಟ್ಟಿದ್ದೇವೆ. ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ಎಲ್ಲರಿಗೂ ಸಹಕಾರವನ್ನು ನಾವು ಇದು ಮಾಡ್ತಾ ಇದ್ದೇವೆ. ಗ್ರಾಮಸ್ಥರಿಗೂ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇವೆ.
ನಮ್ಮ ಹೆಸರು ಎಂ ನಾಗರಾಜು ಅಂತ, ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರು, ಗುಟ್ಟಹಳ್ಳಿ. ಈಗ ನಾವು ಸುಮಾರು 3 ವರ್ಷಗಳಿಂದ ಶ್ರೀ ಭಗವಾನ್ ಶನಿಪ್ರಭಾವ ರಾಜಸಚರಿತ ಅಥವಾ ಭಗವಾನ್ ಶನಿಪ್ರಭಾವ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು 3 ವರ್ಷಗಳಿಂದ ಗುಟ್ಟಹಳ್ಳಿ ಗ್ರಾಮದಲ್ಲಿ ಅಭಿನಯಿಸುತ್ತಿದ್ದೇವೆ. ಅದರಲ್ಲಿ ಅಭಯಾಂಜನೇಯ ಕೃಪಾಪೋಷಕ ನಾಟಕ ಮಂಡಳಿಯ ವತಿಯಿಂದ ಈ ನಾಟಕವನ್ನು ಬಹಳ ವಿಜೃಂಭಣೆಯಿಂದ 3 ವರ್ಷಗಳಿಂದ ವಿಶ್ರಮಿಸುತ್ತಿದ್ದೇವೆ. ಆದ್ದರಿಂದ ಈ ನಾಟಕಕ್ಕೆ ಊರಿನ ಗ್ರಾಮಸ್ಥರು, ಪ್ರಮುಖರು, ಅದು ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಕಲಾವಿದರುಗಳೆಲ್ಲರೂ ಬಂದು ನಮ್ಮ ನಾಟಕವನ್ನು ವೀಕ್ಷಿಸಿ ತಾರೀಕು 9/5 ಗುರುವಾರ, 24 ಗುರುವಾರ ರಾತ್ರಿ 8 ಗಂಟೆಗೆ ರಾಜಸತ್ಯವ್ರತ ಅಥವಾ ಭಗವಾನ್ ಶ್ರೀ ಶನಿದೇವರ ಮಹಾತ್ಮೆ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ಬಂದು ವೀಕ್ಷಿಸಿ ಸಂತೋಷಪಡಿಸಿ ಪ್ರೇಕ್ಷಕರನ್ನು, ಅಭಿಮಾನಿಗಳನ್ನು ಅಭಿನಯಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾನು ಡ್ರಾಮಾ ಮಾಸ್ಟರು. ರಾಜಸತ್ವರಥ ಡ್ರಾಮಾ ಕಲಿಸ್ತೀನಿ, ಕುರುಕ್ಷೇತ್ರ ಡ್ರಾಮಾ ಎಲ್ಲ ಕಲಿಸ್ತೀನಿ. ಇವ್ರಿಗೆ ಈ ಊರಲ್ಲಿ ಗುಟ್ಟಳ್ಳಿ ಗ್ರಾಮದಲ್ಲಿ ಈ ಸರಿ ಫಸ್ಟ್ ಸರಿ ನಾನು ಇವ್ರಿಗೆ ಕಲಿಸ್ತಾ ಇರೋದು. ಇದ್ರ ಮೊದಲು ನಮ್ಮ ತಂದೆಯವ್ರು ಕಲಿಸ್ತಾಯಿದ್ರು. ಈಗ ಈ ವರ್ಷದಿಂದ ನನ್ನನ್ನು ಕರೆಸಿ ನನ್ನ ಮುಖಾಂತರ ಈ ಸರಿ ಡ್ರಾಮಾ ಆಡ್ತಿದ್ದಾರೆ. ಇಲ್ಲ, ನನ್ನ ಡ್ರಾಮಾಗಳು ಬೇಜಾನಾಗಿದೆ. ಇವ್ರ ತಂಡಕ್ಕೆ ಇದು ಫಸ್ಟ್ ಸರಿ. ಪಾತ್ರಧಾರಿಗಳು ಒಂದು 15ರಿಂದ 16 ಜನ, 20 ಜನವರೆಗೂ ಇದ್ದಾರೆ ಪಾತ್ರಧಾರಿಗಳು.